anekal ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ನಡೀತಾ ಇರುವಂತಹ ಗ್ರಾಮ ಆಡಳಿತ ಅಧಿಕಾರಿಗಳ ಮುಷ್ಕರ 5ನೇ ದಿನಕ್ಕೆ ಕಾಲಿಟ್ಟಿದೆ. ಗ್ರಾಮ ಆಡಳಿತ ಅಧಿಕಾರಿಗಳು ರಕ್ತದಾನ ಮಾಡುವ ಮೂಲಕ ಸರ್ಕಾರದ ಗಮನವನ್ನ ಸೆಳೆದ್ರು. ತಮ್ಮ ನ್ಯಾಯಯುತ ಬೇಡಿಕೆಯನ್ನ ಈಡೇರಿಸುವಂತೆ ರಾಜ್ಯಾದ್ಯಂತ ಗ್ರಾಮ ಆಡಳಿತ ಅಧಿಕಾರಿಗಳು 5 ದಿನದಿಂದ ಮುಷ್ಕರವನ್ನ ನಡೆಸ್ತಾ ಇದ್ದಾರೆ. anekal ನಲ್ಲಿ ವಿನೂತನವಾಗಿ ರಕ್ತದಾನ ಮಾಡುವ ಮೂಲಕ ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಸರ್ಕಾರಕ್ಕೆ ಗ್ರಾಮ ಆಡಳಿತ ಅಧಿಕಾರಿಗಳು ಮನವಿಯನ್ನ ಸಲ್ಲಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಸಂಘದ ಅಧ್ಯಕ್ಷರಾದ SA Srinivas, ಉಪಾಧ್ಯಕ್ಷರಾದಂತಹ ಮಹಂತೇಶ್, ಕಾರ್ಯದರ್ಶಿಯಾದಂತಹ ಚಂದ್ರಪ್ಪ ಮೈದೂರ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಎನ್ ಚಂದ್ರಶೇಖರ್ ಮೂರ್ತಿ, ಜಿಗಣಿ ಸಂಘಟನಾ ಕಾರ್ಯದರ್ಶಿ DN Ramesh, Geetha Gowda, Pallavi ಹಾಗೂ ಇನ್ನೂ ಇತರರು ಹಾಜರಿದ್ದರು.
ಮುಷ್ಕರವನ್ನು ಹಾಕ್ಕೊಂಡಿದ್ದೀವಿ. ಹಾಗೂ ಇದರಲ್ಲಿ ವಿಶೇಷವಾಗಿ ಇವತ್ತೇನೆಂದರೆ ನಮ್ಮ ನೌಕರರ ಪರವಾಗಿ ಹಾಗೂ ಸಂಘದ ಪರವಾಗಿ ಇಂದು ರಕ್ತ ಶಿಬಿರ ಆಂದೋಲನ ಹಂಚಿಕೊಂಡಿದ್ದೀವಿ. ಆ ಕಾರಣದಿಂದ ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳು ಈಡೇರಿಸಬೇಕೆಂಬ ಮಾಹಿತಿ ಮತ್ತು ಜನರ ಪರವಾಗಿ, ರೈತರ ಪರವಾಗಿ ಇದೀವಿ ಅಂತ ಸೂಚನೆ ಕೊಡ್ತಾ ಈ ರಕ್ತ ಶಿಬಿರವನ್ನು ಏರ್ಪಡಿಸಲಾಗಿದೆ.
ಶಿಬಿರವನ್ನು ನಾವು ಅಂದ್ಕೊಂಡಿದ್ದೀವಿ. ಈ ಮೂಲಕ ನಾವು ಸರ್ಕಾರಕ್ಕೆ ತಿಳಿಯಪಡಿಸುವುದೇನೆಂದರೆ, ಮಾಧ್ಯಮದ ಮುಖಾಂತರ ನಮ್ಮ ಎಲ್ಲ ಬೇಡಿಕೆಗಳು ನ್ಯಾಯಯುತ ಬೇಡಿಕೆಗಳಿದ್ದಾವೆ. ಆದಷ್ಟು ಬೇಗ ನಮ್ಮ ರಾಜ್ಯ ಸಂಘದ ಪದಾಧಿಕಾರಿಗಳನ್ನು ಕರೆದು ಈ ಒಂದು ಸಮಸ್ಯೆಗಳ ಬಗ್ಗೆ ಬೇಡಿಕೆಗಳನ್ನೆಲ್ಲ ಈಡೇರಿಸಿ ನಮಗೆಲ್ಲ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕಂತ ಈ ಮೂಲಕ ನಾನು ಮಾಧ್ಯಮದಲ್ಲಿ ವಿನಂತಿ ಮಾಡ್ತೀನಿ.
ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘ ಏನು ಇವತ್ತು ಎರಡನೇ ಹಂತದಲ್ಲಿ ಮುಷ್ಕರಕ್ಕೆ ಕರೆ ಕೊಟ್ಟಿದೆ. karnataka ಗ್ರಾಮಾಡಳಿತಾಧಿಕಾರಿಗಳ ನ್ಯಾಯಯುತ ಬೇಡಿಕೆಗಳು ಈಡೇರಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು 5ನೇ ದಿನದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಸರ್ಕಾರ ಇದುವರೆಗೂ ನಮ್ಮ ಯಾವುದೇ ಬೇಡಿಕೆಗಳಿಗೆ ಸ್ಪಂದಿಸಿಲ್ಲ. ಇವತ್ತು ನಾವು ಈ ಮೂಲಕ ರಕ್ತದಾನ ಶಿಬಿರವನ್ನು ಏರ್ಪಡಿಸುವ ಮೂಲಕ ಸರ್ಕಾರದ ಗಮನ ಸೆಳೀತಾ ಇದ್ದೇವೆ. ಯಾವ ರೀತಿ ಅಂದರೆ, ನಾವು ರಕ್ತ ಕೊಡ್ತೀವಿ ಹೊರತು ನಮ್ಮ ಬೇಡಿಕೆಗಳು ಈಡೇರದೆ ನಮ್ಮ ಮುಷ್ಕರವನ್ನು ಕೈ ಬಿಡೋದಿಲ್ಲ ಅನ್ನೋದನ್ನು ಸರ್ಕಾರದ ಗಮನಕ್ಕೆ ತರಕ್ಕೆ ಬಯಸ್ತೀವಿ.
ಪ್ರತಿಭಟನೆ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ನಮ್ಮ ಕಂದಾಯ ಸಚಿವರಾಗಿರ್ಬೋದು, ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ಇಲ್ಲ ಸರ್ಕಾರದವರು ದಯಮಾಡಿ ನಮ್ಮ ಗ್ರಾಮಾಡಳಿತ ಸಂಘದ ಪ್ರತಿ ಬೇಡಿಕೆಗಳನ್ನು ಈಡೇರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.
ಈ ಮುಷ್ಕರದ ಬಗ್ಗೆ ಎರಡನೇ ಹಂತದ ಮುಷ್ಕರ. ಮೊದಲನೇ ಹಂತದಲ್ಲಿ ಕೆಲವು ಬೇಡಿಕೆಗಳು ಇಟ್ಟಿದ್ವಿ, ಆದರೆ ಇದುವರೆಗೂ ಈಡೇರಿಸದ ಕಾರಣ ಎರಡನೇ ಹಂತದ ಮುಷ್ಕರ ಅಂತ ಮಾಡಿದ್ವಿ. ಇದು 5ನೇ ದಿನ ಆಗಿರುತ್ತೆ. ಇದು ನಮ್ಮ karnatakaದಲ್ಲಿ ವಿನೂತನವಾಗಿ ಮಾಡಬೇಕು ಅಂತ, ಇದು ರಾಜ್ಯ ಮಟ್ಟ ಹಾಗೂ ಸರ್ಕಾರದ ಮಟ್ಟವಾಗಿ ಗಮನ ಸೆಳೀಬೇಕು ಅನ್ನೋ ಉದ್ದೇಶದಿಂದ ಇವತ್ತು 5ನೇ ದಿನ ಏನಿದೆ ಅದನ್ನು ರಕ್ತದಾನ ಶಿಬಿರ ಅಂತ ಆಯೋಜನೆ ಮಾಡಿ ನಮ್ಮ ರಕ್ತ.